ಬಿಳಿ ಬಿಳಿ ಹಣ್ಣಿನಾಗ ಕೆಂಪ ಕೆಂಪ ಟಿಕ್ಕಳಿ. ಆಹಾ, ನಮ್ಮೂರ ಓಕಳಿ ಹನುಮಂತೇರ ಜಾತ್ರಿ, ನಮ್ಮೂರ ಓಕಳಿ ಹನುಮಂತೇರ ಜಾತ್ರಿ, ಬಿಳಿ ಬಿಳಿ ಹಣ್ಣಿನಾಗ ಕೆಂಪ ಕೆಂಪ ಟಿಕ್ಕಳಿ. ಆಹಾ, ಛೇ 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 ಛೇ, ಸಾಕ್ ಬೇಕಾಗಿ ಹೋತ್ರಿ ಪಂಚಾಯತಿ ಲೈಮನ್ ನೌಕರಿ ಅಂತೇನೆ ಅಲ್ರಿ. ಪಂಚಾಯತಿ ಪಗಾರಿಲ್ಲ, ಕತ್ತಿಗೆ ಲಗಾಮಿಲ್ಲ ಅಂದಂಗ ಈ ಲೈಮನ್ ಕೆಲ್ಸಕ್ಕ ಪುರ್ಸತ್ ಅನ್ನೋದ ಇಲ್ರಿ. ಈ ಓಣ್ಯಾಗ ವೈರ್ ಹೋಗೈತಂದ್ರ ಆಚೆ ಕಡೆ ಓಣ್ಯಾಗ ಹೋಡ್ರು ಹೋಗಿರ್ತೈತಿ, ಆಚೆ ಕಡೆ ಓಣ್ಯಾಗ ವೈರ್ ಹಾಕಿದ ಕೂಡ್ಲೆ ಈ ತಳಗಿನ ಓಣ್ಯಾಗ ಬಲ್ಪ್ ಹೋಗಿರ್ತೈತಿ. ಹಿಂಗಾಗಿ ಪಂಚಾಯತಿ ಅವರಿಗೆ ಪವರ್ ಇಲ್ಲ, ನಮಗ ಓನ್ ಓನ್ ತಿರುಗಿದ್ರು ನಮ್ಮ ಹಣೆ ಬರೋ ಒಂದು ಫಿಗರ್ ಇಲ್ರಿ. ಅಣ್ಣಂಗ ನಮ್ಮ ಹಣೆ ಬರದಾಗ ಒಂದು ಹುಡುಗ್ಯಾರ ಸದಕ್ಕಿಲ್ರಿ. ಸೊಂಟದ ವಿಷಯ ಬ್ಯಾಡ ಶಿಷ್ಯ, ಸೊಂಟಕ್ಕಿಂತ ವಾಚಿತನ ಗುಂಡಿನ ರೋಷ, ಸೊಂಟ ಸುಪರು ಭಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನು ಡೇಂಜರು. ಸೊಂಟ ಸೊಂಟ
ಹೊಟ್ಟಿಕೊಂಡಿನ್ ಬತ್ತಲ, ಮೆಟ್ಟಿಕೊಂಡಿನ್ ಚಪ್ಪಲ, ಸಿಕ್ಕ ಬರ್ತೀನಿ ನಮ್ಮ ಹಿತ್ತಲ, ಸುತ್ತಮುತ್ತಲ ಅಮಾವಾಸ್ಯೆ ಕರಿ ಕತ್ತಲ. ಹೊಟ್ಟಿಕೊಂಡಿನ್ ಬತ್ತಲ, ಮೆಟ್ಟಿಕೊಂಡಿನ್ ಚಪ್ಪಲ, ಸಿಕ್ಕ ಬರ್ತೀನಿ ನಮ್ಮ ಹಿತ್ತಲ, ಮಂದಿ ಸುತ್ತಮುತ್ತಲ ಅಮಾವಾಸ್ಯೆ ಕರಿ ಕತ್ತಲ.
ಗಿಂಡಿ ಕಣ್ಣಲ್ಲ ಕಣ್ಣಲ್ಲ ಗಿಂಡಿ ಕಣ್ಣಲ್ಲ ಕಣ್ಣಲ್ಲ ಗಿಂಡಿ ಕಣ್ಣಲ್ಲ ಕಣ್ಣಲ್ಲ ಕಣ್ಣಲ್ಲ, ಹರಿಯಕ ಬಂದಿ ಅಂತ ಹಗನ ಮಾಡಬೇಡ, ಹೆಗ್ನ ಒಳಗ ಇಟ್ಟ ಗುಡ್ಡ ಮುಚ್ಚಬೇಡ, ಬಿಡಬೇಡ ಜೋಡ ಹುಡುಗಿ ಹೆಣ್ಣಲ್ಲ ಹೆಣ್ಣಲ್ಲ, ಬಿಡಬೇಡ ಜೋಡಿ ಹುಡುಗಿ ಹೆಣ್ಣಲ್ಲ ಹೆಣ್ಣಲ್ಲ, ಗಿಂಡಿ ಕಣ್ಣಲ್ಲ ಕಣ್ಣಲ್ಲ ಗಿಂಡಿ ಕಣ್ಣಲ್ಲ ಕಣ್ಣ ಗಿಂಡಿ ಕಣ್ಣಲ್ಲ ಕಣ್ಣಲ್ಲ ಕಣ್ಣಲ್ಲ.
ಅಷ್ಟ ಪವರ್ ಐತೆ. ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದ ಕೊಂತೈತಲ್ಲ ಮಾವ ಮ್ಯಾಲತ್ತಿ ಕೊಡತತ್ತಿ. ಏರಿ ಮೇಲೆ ಆಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದ ಕುಂತೈತಲ್ಲೋ ಬಾಬಾ ಕಾದೈತಿ ಕಬ್ಬೈತಿ. ಅಯ್ಯೋ ನನ್ನ ಕಣ್ಣು ಕಳೀತ್ರು.
ಅಯ್ಯಯ್ಯೋ ನನ್ನ ಚ್ವಾನ ಹರಿತ್ರು.
ಏಯ್ ಯಾವನ್ಲಾ ನೀನ ಪಡಬಿನ್ ಪಕ್ಕಿರ ಕಣ್ಗೇನ್ ಕಾಣಿಸ್ತಾವಿಲ್ಲ ನಿನಗ? ಯಾಕ ಏನಂತತಿ ನಿನ್ನ ಮೈ?
ನನ್ನ ಮೈಯ ಚಿನ್ನ ಕಂಬದ ಕೂಡು ಗುದ್ದಾಡಿ ತಂತಿ ಹಿಡಿದು ಒದ್ದಾಡಿ ಈ ಹಾಳ ನನ್ನ ಹೋಡ್ರು ಬಲಪ ತಿದ್ದಾಡಿ ನನ್ನ ಮೈ ಕೆಟ್ಟ ಬಿರುಸಾಗಿ ಬಿಟ್ಟೈತಿ. ಬಿರುಸಾದ ಮೈ ನೀನ ತೆಕ್ತಿಯ?
ಛೀ, I don't like it. ನಮ್ಮ ಮೈ ತಿಕ್ಕಾಕ್ ಬಂದೆ ನನ್ನ ಇಲ್ಲಿ ಅಲ್ಲಿದ್ರ ಇಲ್ಲಿ ತನ ಏನೇ ನಾವು ವೈರ್ ಹರಕಲಾಟನ ಕಟ್ಲಿ ಎದ್ರಿಗೆ ಬರೋ ಹುಡುಗಿ ಕಾಣಿಸೋದಿಲ್ಲ ಏ ನಿನಗ? ಹೌದು, ಈ ನಮ್ನಿ ಡ್ರೆಸ್ ಹಾಕೊಂಡ್ ಬಂದಿಲ್ಲ, ಯಾರ್ ನೀನು?
ನಿನ್ನ ಜೋಡಿನ ಕಾಲೇಜ್ ಮುಗಿಸಿ ಇದೇ ವಿಲೇಜ್ಗೆ ಬೆಳಕು ಕೊಡೋ ಲೈಮನ್ ಆಗೇನೆ.
ಅಯ್ಯೋ ನೀನಾ ನಮ್ ಕ್ಲಾಸ್ಮೇಟ್ ಸಂಜು? ಹೌದು, ಇವ್ ಯಾಕೆ ಬಂದವು ನಿನ್ನ ಕೈಯಾಗ ಹರಕ್ ವೈರ್?
ಕೆ ಬಿ ಅವ್ರ ಕಂಬದ ತಂತಿಗೆ ಕಲೆಕ್ಷನ್ ಕೊಡಾಕ ನಮ್ಮ ಪಂಚಾಯತಿ ಅವ್ರು ನನ್ನ ಸೆಲೆಕ್ಷನ್ ಮಾಡ್ಯಾರ. ಅಂದಂಗ ನಮ್ಮ ಹಿಂದಿನ ಅಧ್ಯಕ್ಷರು ಇದ್ರಲ್ಲ ಬಂಡಿ ಒಡ್ರು ಭೀಮ್ಸಿ ಅನ್ನಾರ, ಅವ್ರ ಸಣ್ಣನ ತಂತಿ ಕೊಟ್ಟ ಕಣ್ಣಿಲ್ಲದವ್ರಿಗೆ ಈ ತಂತಿ ಕೊಟ್ಟ ಕಲೆಕ್ಷನ್ ಕೊಟ್ಟ ಬಾ ಅಂತ ಹೇಳಿ ಕಳಿಸ್ಯಾರ.
ಅಂತೂ ನೀವು ಪಕ್ಕ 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 ಬಲ್ಪಾಕ ಕಲ್ತೀರಿ ಅಂದಂಗ. ಬಲ್ಪಾಕ ಕಲ್ತೀರಿ?
ಬಲಪ್ ಹಾಕುದಟ ಏನು ಬಂತ ಹುಡುಗಿ, ನೀ ಹ್ಞೂ ಅಂದ್ರ ಕರೆಂಟ್ ಪಾಸ್ ಮಾಡಕಂತ್ರು ಎತ್ತಿದ ಕೈ ಮಗನ
ಕರೆಂಟ್ ಪಾಸ್ ಮಾಡಬೇಡ, ಅದನ್ನ ಮಾಡೋದು ಬೇಡ. ಹೌದು, ನೀವು ಎಷ್ಟು ದಿನ ಆತ ಕರೆಂಟ್ ವೈರ್ ಹಾಕ ಕಲಿತ? ಹಂಗಾದ್ರೆ ನಿಮ್ಮ ವೈರಿಂದ ನಮ್ಮನಿ ಕರೆಂಟ್ ಪಾಸ್ ಮಾಡ್ಕೊಲಿ.
ಮಾಡ್ಕೊಳ್ಳ ಅಂತ ಕೇಳ್ತಿಯಲ್ಲಿ ನನ್ನಲ್ಲಿ. ನೀ ಹ್ಞೂ ಅಂದ್ರ ಸ್ವತಃ ನಾನ ನಿನ್ನ ಮನೆ ಮುಂದೆ ಅರ್ಥಿಂಗ್ ತಂತಿ ಹುಗಿಸಿ ಹೋಲ್ಡ್ರ್ ಬಲಪ ತರಿಸಿ ಬೆಳಕರಿಸಿ ಬಿಡ್ತೇನೆ.
ಹೌದಾ? ಬಾ ಹಂಗಾದ್ರೆ ಮತ್ತೆ ಆಗ್ತಾಡ ನಮ್ಮಪ್ಪ ಬರೋದ್ರಾಗ ಇಬ್ರು ಧೂಳು ಎಬ್ಸೋಣಂತ.
ಈ ಮಾತು ನೀ ಸುಳ್ಳು ಅಂತೇಳಿ ಗಪ್ನ ಕುಂತ್ರ ಕುಯ್ ಕುಯ್ ಅಂತೇಳಿ ಟೇಪ್ ರಿಕಾರ್ಡ್ ಹಾಡ್ಸು ಯಾವಾಗ?
ಎಬ್ಸ್
ಹಂದ್ರ ಹಾಕಿಸಿ ಎಣ್ಣೆ ಅರಿಶಿನ ಕಲಿಸಿ ಹಾಲು ಬೊಂಬ ನಡೆಸಿ ನಾವಿಬ್ರು ಆಗೋಣಂತ ಈ ಊರಾಗ ಅರಸ ಅರಸಿ.
ಮತ್ತೆ ಎಬ್ಸ್ ಎಬ್ಸ್. ಮಾಡ.
ಅಡೆ ಮತ್ತ.
ನಾಳೈ ಮಗ ನನ್ನ ಲವ್ವರ ಹೌದು ಕೌಸ್ಗ.
ಹುಡುಗಿ ನಿನ್ನ ಪರಕರದೊಳಗ ಎಷ್ಟಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಎಷ್ಟಂದ ದೇವರ, ಪೂಜಾರಿನ ಆಗುವೆ ಪೂಜೆಯ ನಾ ಮಾಡುವೆ.
ತಂಡೆ ತಂಡೆ ಹವದಾಗ ಕಟ್ಟಿಗೆನೆ ನಂಬರ್ ಮಾಡಿನ ಫ್ಯಾಷನ್, ತಂಡೆ ತಂಡೆ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರಿಯದ ಹುಡುಗರ ಹುಡುಗರಿಗೆಲ್ಲ ಕೊಟ್ಟಿನ
ಒನಸ್ಮೋರ್ ಜಯವಾಗಲಿ ನಮ್ಮ ಕನಸುಗಾರ ಚಿತ್ರ ನಟ ನಟಿಯರಿಗೆ. ಹೇಳಲೇ ಸಂಜು ಮಗನ, ನಿನಗೂ ಹಿಡಿದತ್ರ ಸಣ್ಣಗ ಕಣ್ಣಿಗೆ ಮಂಜ.
ಇವಳಿಗಾಗಿ ನಾ ಕುಡ್ದೇನಿ ಅರೇಂಜ.
ಏನವ ನನ್ನ ಮಗಳ, ಏನೋ ನಡಿಸಲ್ಲ ಈ ಅಡ್ಕ್ಯಾಪ್ ನನ್ನ ಮಕ್ಕಳ. ಯಾಕ್ರಿ ಯಾಕ ನಿಮಗಿಬ್ಬರಿಗೆ ಮಾರ್ನಿಂಗ
ನಾನು ಟೈಮ್ ನೋಡಿ ಸೀಮ್ ಏರ್ಸಿ ನೀರ್ ಬಿಡಕ್ ಬಂದೇನಿ ಖಾಲಿ ಕೊಡಕ್ಕ.
ನಾ ಬಂದೇನಿ ಆ ಕಲೆಕ್ಷನ್ ಕಟ್ ಮಾಡಕ.
ಕಟ್ ಮಾಡಕ್ ಬಂದ ಕೈ ನಾ ಕಡಿದ ಇರ್ತೀನ,
ಕಡದ ಕೈಗೆ ನಾವು ಬೇಡಿ ಹಾಕಿಸ್ತಾ ಇರ್ತೇವೆ.
ನೀ ಮಾಡ್ಕೋಬ್ಯಾಡ್ಲಿ ಅದಕ್ಕೆ ತಾಪ. ಎಷ್ಟು ಹೊತ್ತಾದ್ರೂ ಇನ್ನೂ ಯಾಕೆ ತೆಗೆದಿಲ್ಲ ಈ ನೀರಿನ ಟ್ಯಾಂಕದ ಕ್ಯಾಪ?
ಅದಕ್ಕಂತ ಓಡಿ ಬಂದ್ರಿ ಪಾಪ.
ಯಪ್ಪ, ಇವ್ರು ಅದಾರಲ್ಲಿ ಇವ್ರು
ಏನು ಮಾಡ್ಯಾರವ ಈ ಅಡ್ಕ್ಯಾಪ್ ನನ್ನ ಮಕ್ಕಳ?
ಬೇರೆ ನನ್ನ ಕೈ ಹಿಡ್ಕೊಂಡು ಕುಣಿತಾರಪ್ಪ ಇವ್ರಿಬ್ರು.
ಏನೋ ನಿನ್ನ ಅವನ ಹೊಳ್ಳಿ ಅದ ಗುಳಿ ತಗೊಂಡು ಹನಿ ಹಾಕ ಬರ್ಲಿಲ್ಲ ಏನೋ ನಿನ್ನ ಅವನ ನಿನಗ? ಯಾಕ್ರೇ ಸಂಜೆ ಮಂಜ ಇನ್ನೂ ನನ್ನ ಮಗಳ ನೋಡ್ತಿಲ್ಲ ಯಾಕ್ರೇ?
ಇವಾಗಿ ನಾವ್ ಇಬ್ರು ಸೇರ್ತೀವಿ ಗಾಂಜಾ.
ಲೇ ತಂಜಾವರಿ ನನ್ನ ಮಕ್ಕಳ, ಇನ್ನ ಒಂದು ಸಲ ನನ್ನ ಮಗಳ ತಂಟ್ಯಾಗ ಬಂದಿರ್ರಿ ಆತ ಜೇರ್ ಇನ್ನೊಂದು ಸಲ ನಾ ಇವನು ದಾರಿಯ ತಲೆಬಿ ನಿಂತಿದ್ದು ನೋಡಿದ್ದ ಆದ್ರ ಕಾಲು ಕಿತ್ತು ಮಕ್ಕಳ, ನಿಮ್ಮಿಬ್ಬರದು ಕಾಲು ಕಿತ್ತ ಬಗಲ ಕೊಟ್ಟು ಬಿಡ್ತೀನಿ ಮಕ್ಕಳ, ಹುಷಾರು. ಮತ್ತ
ಇದಕ್ಕ ಕಣ್ಣು ಹಾಕೇವಿ ಅಂದಿಂದ ರನ್ನಿಂಗ್ ಮಾಡದೇ ಇರ್ತೇವೆ.
ರನ್ನಿಂಗ್ ಮಾಡಕ್ ಬಂದಿವಿ ಅಂದ ಚೀ ಚೂಡಿದಾರ ಹಿಡ್ದ ಇರ್ತೀವ.
ಅದು ಹಿಡ್ಯಾಕ ಬಂದಿ ಬಂದಿರ ಅಂದಿಂದ ನಾ ಅದನ್ನ ಕಡಿದ ಇರ್ತೀನಿ.
ಕಡದ ಕೈಗೆ ನಾ ಬೇಡಿ ಹಾಕಿಸ್ತಾ ಇರ್ತೇವೆ.
ಯಪ್ಪ, ಇನ್ ನಿಂತಾರ ಇವರಿಬ್ರು ನಾಚಿಕೆ ಬಿಟ್ಟ.
ಇವ್ರಿಬ್ಬರಿಗೆ ಐತಿ ಓ ಐತಿ, ನಿನ್ನ ಮ್ಯಾಲ ಐತಿ ಓ ಐತಿ ಪ್ರೇಮದ ಗುಟ್ಟ. ಮ ಮೊದಲು ಇವ್ರ ತಲೆ ಬಿಡ್ತ, ಇವ್ರ ಚಿಂತ ಇವ್ರ ತಂಟೆ ಬಿಡ್ತಾನಂತ ನನ್ನ ತಲೆ ಮುಟ್ಟ, ಆಮೇಲೆ ಕಟ್ಟಿಸ್ತೀನಿ ಈ ಮಕ್ಕಳಿಗೆ ಚಟ್ಟ.
ಯಪ್ಪ, ಹಂಗಾರ ನನ್ ಲಗ್ನ ಮಾಡ್ತೀನಿ ಅಂತ ನನ್ ತಲಿ ಮುಟ್ಟಪ್ಪ ನೋಡೋಣ.
ನೀ ಇವ್ರ ಮುಂದೆ ನೀ ಹಿಂಗ ಹಾರಾಡಿದಿ ಅಂದ್ರ ಮಾಡ್ತಾರೋ ನಿನ್ನ ಅವನು ನಿನಗ ಚೂಡಿದಾರದ ಕಟ್ಟ.
ಅದಕ್ಕಂತ ನಾ ಮಾಡಿದನ್ನ ನಾವು ಸಟ್ಟ.
ನನ್ನ ಮೇಲೆ ಯಾಕಲೇ ಅಪ್ಪ ನಿಮ್ದು ಇಬ್ಬರಿಗೂ ಸಿಟ್ಟ?
ಯಪ್ಪ, ಒಂದಿಲ್ಲ ಒಂದಿನ ಹಿಡಿತಾರ ಇವ್ರು ನಿನ್ ಜುಟ್ಟು.
ಇವ್ರ ತಂಟೆ ಬಿಡ್ತೀನಿ ಅಂತ ಮೊದಲು ನನ್ನ ತಲೆ ಮೊಟ್ಟ, ಆಮೇಲೆ ಕಟ್ಟಿಸ್ತೀನಿ ಈ ಮಕ್ಕಳಿಗೆ ಚಟ್ಟ. ಮೊದಲು ಖಾಲಿ ಮಾಡು ನಡಿವ ಈ ಮೆಟ್ಟ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನೋ ನಿನ್ ಕೂಡ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನೋ ನನ್ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡ್ತಾರ ಕೊಡ್ತಾರ ನನ್ನ ಕೊಡ್ತಾರ. ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನೋ ನಿನ್ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನೋ ನಿನ್ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡ್ತಾರ ಕೊಡ್ತಾರ ನನ್ನ ಕೊಡ್ತಾರ. ನೋಡಕ ನಾಳೆ ಬರತಾರ.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ಹಿಂಗ್ಯಾಕ ಎಲೆ ಪ್ಯಾಲಿ, ನೀ ನನ್ನ ನಗುವುದು ಬಿಡವಲ್ಲಿ. ಹಿಂಗ್ಯಾಕ ಎಲೆ ಪಾಲಿ, ನೀ ನನ್ನ ನಗುವುದು ಬಿಡವಲ್ಲಿ.
ಕಲ್ಲ ಮೇಲೆ ಕಲ್ಲಿಟ್ಟು ಜಿಜ್ಜಿ ಗೆಳೆಯ ನುಚ್ಚಾಗುವಂಗ ಮನಸ್ಸ. ಕಲ್ಲ ಮೇಲೆ ಕಲ್ಲಿಟ್ಟು ಜಿಜ್ಜಿ ಗೆಳೆಯ ನುಚ್ಚಾಗುವಂಗ ಮನಸ್ಸ. ಏನೇನ ಕಟ್ಟಿಕೊಂಡು ಕುಂತೈತಿ ನಿನ್ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಕಲ್ಲ ಮೇಲೆ ಕಲ್ಲಿಟ್ಟು ಜಿಜ್ಜಿ ನುಚ್ಚಾಗುವಂಗ ಮನಸ್ಸ. ಬರ್ಲಾ? ಟಾಟಾ.
ನಡಿ ಬಾವು.
ಬಾಯ್ ಬಾಯ್ ಟಾಟಾ.
ನಡಿಯೋ ನಿನ್ನವನು ನಡಿ, ಹೋಗು ನಡಿ. ಈ ಮಗ ಹೊಟ್ಟೆ ಬಿಟ್ಟುಕೊಂಡು ಮಾವನ ಮನ್ಯಾಗ ತಿಂದ ಹಂಡಿಗಟ್ಟೆ ನಿಂತ ಹಂಗ ಮಗ ಆಡವ ಆಡವ.
ಮಾವ ಮಾವ, ನಿನ್ನ ಮಗಳು ಇಲ್ಲೇ ಬಿಟ್ಟು ನೋಡ, ಹೊತ್ತೊಂಡು ಹೊಡೆದ ಒಂಬತ್ತರ ಕುಬಸ ಮಾಡ್ಕೊಂಡ ಹೋಗ್ಬೇಕ.
ನಡಿ ಹೋಗು ನಡಿ.
ಮಂಜ, ನೀ ಬಂದ್ ಮಾಡಿದಿಲ್ಲ ಯಪ್ಪ ನನಗ ಮೋಸನ.
ಸಮಯ ನೋಡಿ ಹಾಕೊಂಡು ಅದಕ್ಕೆ ಇಂದ್ರಜಾಲದ ಪಾಶ. ಓ ಗೆಳೆಯ.
ಜೀವ ನಿನ್ನ ಪ್ರೀತಿ ಜಾಸ್ತಿ ಕಂಡು ಯಾರಿಗೂ ಒಂದು ಕೈ ನನ್ನ ಓ ಗೆಳೆಯ, ಜೀವ ಗೆಳೆಯ, ನಿನ್ನ ಪ್ರೀತಿ ಜಾಸ್ತಿ ಕಂಡು ಪ್ರೀತಿಗೂ.